ಎಲ್ಲ ವೀಕ್ಷಕರಿಗೆ ಬೆಳಗಿನ ಶುಭೋದಯ. ಇವತ್ತ ನಾವು ವಿಡಿಯೋ ಮಾಡುವಂತ ಉದ್ದೇಶ ಏನಪ್ಪಾ ಅಂತಂದ್ರ, ಆ ಕುರಿಗಾರರಿಗೆ, ಸಂಚಾರಿ ಕುರಿಗಾರ ಆಗಿರ್ಬೋದು ಅಥವಾ ಈ ಸ್ಟಾಲ್ ಫೀಡಿಂಗ್ ಅಲ್ಲಿ ಇರುವಂತವ್ರಿಗೆ ಆಗಿರ್ಬೋದು, ಆ ಈ ಔಷಧಿಗಳ ಅಂದ್ರೆ ಔಷಧೋಪಚಾರ ಯಾವ ತರ ಮಾಡ್ಬೇಕು, ಹಂತ ಹಂತವಾಗಿ ಆ ನಾವು ಯಾವ ತರ ನಿಭಾಯಿಸ್ಬೇಕು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ಆ ನಮಗೆ ಒಬ್ಬ ಅಪರೂಪದ ವ್ಯಕ್ತಿ ಡಾಕ್ಟರ್ ರೋಹಿತ್ ಹಣಜಿ ಅಂತ ಹೇಳಿ. ಸೊ ಅವರು ಲೋಕಲ್ ನಮ್ಮ ನಮ್ಮ ಊರಿಂದ ಅಲ್ಲೇ ಒಂದು ಹತ್ತು ಹತ್ತು ಕಿಲೋಮೀಟರ್ ಸಂಗನಕೆರೆ ಅಂತ ಗ್ರಾಮದಲ್ಲಿರುವಂತ ರಾಜರಾಜೇಶ್ವರಿ ಫಾರ್ಮರ್ಸ್ನವರು. ಆ ಅವರು ಕೂಡ ಮೂಲತಃ ವೆಟರ್ನರಿ ಡಾಕ್ಟರ್. ಸೊ ಈಗ ಅವ್ರ ಮುಖಾಂತರ ಈ ಡಿವಾರ್ಮಿಂಗ್ ಹೆಂಗಿರುತ್ತೆ, ಸೊ ಒಂದ್ ವರ್ಷದೊಳಗೆ ಎಷ್ಟು ಸಲ ವ್ಯಾಕ್ಸಿನೇಷನ್ ಮಾಡ್ಬೇಕು, ಆಮೇಲೆ ಗ್ರೋತ್ ಪ್ರಮೋಟರ್ ಅಂತೇಳಿ ಈ ಕೊಬ್ಬಿಸುವಿಕೆ ಆಗ್ಲಿ ಅಥವಾ ಆ, ಈ ಒಂದು ಆಹಾರದ ಇದ್ರೊಳಗೆ ಯಾವ ತರ ಫುಡ್ ಇದನ್ನ ಮಾಡ್ಬೇಕು, ಅಥವಾ ಆ ಕೊಡ್ತಕ್ಕಂತ ಲಿವರ್ ಟಾನಿಕ್ ಆಗಿರ್ಬೋದು, ಕ್ಯಾಲ್ಸಿಯಂ ಆಗಿರ್ಬೋದು, ಸೊ ಅದ್ರ ಬಗ್ಗೆ ಆಗಿರ್ಬೋದು. ಆಮೇಲೆ ಪ್ರಾರಂಭ ಫಸ್ಟ್ ಎಡೆಡ್ ಏನಂತೀವಿ, ಎಡೆಡ್ ಮೆಡಿಸಿನ್ ಅಂತೀವಿ, ಅಂದ್ರೆ ಪ್ರಥಮವಾಗಿ ಪ್ರಥಮ ಚಿಕಿತ್ಸೆ ಏನಂತೀವಿ. ಸೊ ಆ ಹಂತದಲ್ಲಿ ಯಾವ ತರ ನಾವು ಪ- ಪ್ರತಿಯೊಬ್ರು ನಮ್ಮ ಫಾರ್ಮ್ ಹೌಸ್ ಆಗ್ಲಿ ಮನೆಯಲ್ಲಿ ಯಾವ ತರ ಇಟ್ಕೊಂಡು ಏನ್ ಅಂದ್ರೆ ಉಮ್, ಅವ- ಉಪಚಾರ ಮಾಡ್ಬೇಕು ಅನ್ನುವಂಥದ್ದು. ಜೊತೆಗೆ ಲೈ ಲೈಫ್ ಸೇವಿಂಗ್ ಡ್ರಗ್ಸ್ ಏನಂತೀವಿ, ಸೊ ಅಂತವ್ನ ಎಲ್ಲಿ ಯೂಸ್ ಮಾಡ್ಬೇಕು, ಯಾವ ತರ ಯೂಸ್ ಮಾಡ್ಬೇಕು, ಅದೇ ತರ ಮಿನರಲ್ ಮಿಕ್ಚರ್ ಆಗ್ಲಿ ಅಥವಾ ಆ ಬೇರೆ ಬೇರೆ ವಿಷಯಗಳನ್ನ ಇಟ್ಕೊಂಡ ಇವತ್ತು ನಾವು ತಮ್ಮ ಎಲ್ಲ ಕುರಿಗಾರಿಗೆ ಇದ್ರ ಬಗ್ಗೆ ಪರಿಪೂರ್ಣ ಮಾಹಿತಿ ಕೊಡ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಆ ಆ, ಮೊದಲಿಗೆ ಆ ನಮ್ಮ ಡಾಕ್ಟರ್ ರೋಹಿತ್ ಹನಜಿ ಅವ್ರನ್ನ ತಮ್ಮ ಮುಖಾಂತರ ಪರಿಚಯ ಮಾಡಿಸ್ತೇನೆ. ಸೊ ಅವ್ರ ಬಗ್ಗೆ ಹಂತ ಹಂತವಾಗಿ ಏನಾಗುತ್ತೆ, ಇವತ್ತು ಪರಿಪೂರ್ಣವಾಗಿ ನಾರ್ಮಲ್ ಆಗಿ ಒಂದು ವಿಡಿಯೋ ಮಾಡ್ತೇವೆ, ಹಂತ ಹಂತವಾಗಿ ಭಾಗಗಳನ್ನ ಮಾಡ್ತೇವೆ. ಡಿವಾರ್ಮಿಂಗ್ ಆಗಿರ್ಬೋದು, ಪ್ರತಿಯೊಂದು ಡಿವಾರ್ಮಿಂಗ್ ಬಗ್ಗೆನೆ ಆ, ಎಷ್ಟು ತರ ಇರ್ತವೆ, ಎಷ್ಟು ತರ ಇರುತ್ತೆ, ಈ ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ. ಆಮೇಲೆ ಆ ಟಾನಿಕ್ ಎಷ್ಟು ತರ ಟಾನಿಕ್ ಇದಾವೆ, ಯಾವ ತರ ಗ್ರೋತ್ ಪ್ರಮೋಟರ್ ಅಂದ್ರೆ ಯಾವ ತರ ನಮ್ಗ ಆ ಇದನ್ ಕೊಡುತ್ತೆ, ರಿಸಲ್ಟ್ ಬರುತ್ತೆ ಅನ್ನೋದನ್ನ ಪ್ರತಿ ಈ ಈ ಒಂದು ವಿಡಿಯೋ ಮುಖಾಂತರ ಒಂದ್ ನಾಲ್ಕೈದು ವಿಡಿಯೋ ಭಾಗಗಳನ್ನ ಮಾಡ್ಬೇಕು ಅನ್ಕೊಂಡಿದ್ದೇವೆ. ಸೊ ಮೊದಲನೇದಾಗಿ ಆ, ಸಾಹೇಬ್ರನ್ನ, ಸರ್ ನಮಸ್ತೆ. ಹ್ಮ್ ಈಗ ತಮ್ಮ ಪರಿಚಯ ಮಾಡ್ಕೊಳ್ಳಿ. ನಮ್ಮ ಕುರಿಗಾರಿಗೆ ಈ ಈ- ಈ- ಈ ಮುಂಚೆನೆ ಹೇಳ್ದಂಗೆ ಯಾವ್ಯಾವ ಮಾಹಿತಿಯನ್ನ ಕೊಡ್ತಾರೆ ಅನ್ನೋದು ತಮ್ಮ ಮುಖಾಂತರ ಸ್ವಲ್ಪ ಹೇಳ್ರಿ.
ಆ, ನಮ್ಮ ಹೆಸರು ರೋಹಿತ್ ಹನಜಿ ಅಂತ. ನಾವು doctor, B S C doctor. ನಾವು ಬೀದರಿಂದ ಮುಗಿಸಿದ್ದೇವೆ ನಮ್ಮ ಗ್ರಾಜುಯೇಷನ್. ಈಗ ನಾವು ಈಗ ಲೋಕಲ್ ಎಲ್ಲ ಪ್ರಾಕ್ಟೀಸ್ ಮಾಡ್ತೀವಿ. ಹಾಗೆ ಸಿಂಧುಕೋಟಲ್ಲಿ ಪೋಸ್ಟಿಂಗ್ ಇದೆ. ಮತ್ತೆ ರೈತರಿಗೆ ಹಾಗೂ ಕುರಿ ಸಾಕಣೆಯವರಿಗೆ ಒಳ್ಳೆಯ ಒಂದು ಆರೋಗ್ಯ, ನಮ್ಮ ಕುರಿ ಮರಿಗಳಿಗೆ ಆಯ್ತು, ಕುರಿಗಳಿಗೆ ಆಯ್ತು, ಅಥವಾ ಟಗರು ಮರಿಗಳಿಗೆ ಆಯ್ತು, ಎಲ್ಲ ತರ ಅವಕ್ಕೆ ಆ ಒಳ್ಳೆಯ ಆರೋಗ್ಯ ಒದಗಿಸಲು ನಮ್ಮಿಂದ ಪ್ರಯತ್ನ ಮಾಡ್ತಿದ್ವಿ. ಆದಷ್ಟು ಈ ಸುತ್ತಮುತ್ತ ಭಾಗದಲ್ಲಿ ಗೊತ್ತಿರ್ಬೇಕು, ಆದಷ್ಟು ಎಲ್ಲ ತರನು ಎಲ್ಲರಿಗೂ ನಾವೊಂದು ಮಾಹಿತಿ ಕೊಡ್ತಾ ಇದೀವಿ.
ಹೌದು,
ನಮ್ಮ ನಮ್ದೇ ಆದ ಒಂದು ಮಳಿಗೆ ಇದೆ, ಅಲ್ಲಿ ಬಂದವರಿಗೆ ಒಂದು ಮಾಹಿತಿ ಕೊಡ್ತಾ ಇದೀವಿ. ಎಲ್ಲ ತರ ಯಾವ ತರ ಮೇಯಿಸ್ಬೇಕು, ಏ- ಏನ್ ಮಾಡ್ಬೇಕು, ಬಂದ ನಕ್ಷ ಬಂತ ಬಂದ ನಂತರ ಏನ್ ಮಾಡ್ಬೇಕು, ಇನ್ನೇನು ನಾವು ಫ್ಯಾಟ್ನಿಂಗ್ ಮಾಡಿ ಕಳ್ಸೋ ಮುಂಚೆ ಏನ್ ಮಾಡ್ಬೇಕು, ಎಲ್ಲಾ ತರ ಮಾಹಿತಿ ಕೊಡ್ತಾ ಇದೀವಿ. ನಾವು ಈಗ ಒಂದು ಎಪಿಸೋಡ್ ಮಾಡ್ತಾ ಇದೀವಲ್ಲ, ಏನೇನ್ ಕವರ್ ಮಾಡ್ತೇವೆ ಅಂದ್ರೆ, ಜಂತುನಾಶಕಗಳು, ಜಂತುನಾಶಕಗಳಲ್ಲಿ ಹಲವಾರು ಜಂತುನಾಶಕಗಳಿದೆ. ಯಾವ ಸಮಯದಲ್ಲಿ ಯಾವ ಜಂತುನಾಶಕಗಳನ್ನ ಉಪಯೋಗ ಮಾಡ್ತೀವಿ ಅದು ತುಂಬಾ ಮುಖ್ಯ.
ಹೌದು.
ಹ್ಮ್ ಯಾಕಂದ್ರೆ ಜಂತುನಾಶಕಗಳು ಎಲ್ಲ ನೀವು ಒಂದು ಮೆಡಿಕಲ್ ಶಾಪ್ ಅಲ್ಲಿ ಹೋಗ್ತೀರಾ, ಜಂತುನಾಶಕಗಳು ಕೊಡಿ ಅಂತೀರಾ, ಅವರು ಕೊಡ್ತಾರೆ, ನೀವು ತಂದು ಹಾಕ್ತೀರಾ, ಅದಕ್ಕೆ ಬೇದಿ ಸ್ಟಾರ್ಟ್ ಆಗತ್ತೆ ಅಥವಾ ಕಂದ ಹಾಕತ್ತೆ, ಎಲ್ಲ ತರ ಸಮಸ್ಯೆಗಳು ತುಂಬಾ ಕಾಡ್ತಿರ್ತವೆ ನಿಮ್ಗೆ. ಆ ಸಮಸ್ಯೆನ ನಾವು ತಡೆಗಟ್ಟಿಸಲಾಗಿ ನಾವು ಯಾವ ಸಮಯದಲ್ಲಿ ಯಾವ ಜಂತುನಾಶಕ ಹಾಕೋಬೇಕು ಎಲ್ಲ ವಿವರವಾಗಿ ಹೇಳ್ತೀವಿ. ಮತ್ತೆ ವ್ಯಾಕ್ಸಿನ್ ಅನ್ನೋದು ತುಂಬಾ ಮುಖ್ಯ. ಎಷ್ಟೋ ಜನರು ವ್ಯಾಕ್ಸಿನ್ ಮಾಡಿಸದೆ ಹೋದ್ರೆ ಅವರು ತಮ್ಮ ರಾಸುಗಳನ್ನ ಕಳ್ಕೊಂಡು ತುಂಬಾ ನುಕ್ಸಾನ್ ಆಗ್ಬಿಡ್ತಾರೆ.
ಹೌದು.
ಅದನ್ನು ತಡೆಗಟ್ಟಿಸಲಾಗಿ ವ್ಯಾಕ್ಸಿನ್ ಬಗ್ಗೆ ಮಾಹಿತಿ ಕೊಡ್ತೀವಿ. ಯಾಕಂದ್ರೆ ಹಂತ ಹಂತವಾಗಿ
ಅಂದ್ರೆ ವ್ಯಾಕ್ಸಿನ್ ಅಂದ್ರೆ ಹಂತ ಹಂತವಾಗಿ ಈ E T B T E T ಆಗಿರ್ಬೋದು, ನೀಲಿ ನಾಲಿಗೆ ರೋಗ ಆಗಿರ್ಬೋದು, ಆಮೇಲೆ ಎಚ್ ಎಸ್ ಆಗಿರ್ಬೋದು.
ಹಾ ಎಚ್ ಎಸ್
ಸೊ ಬೇರೆ ಬೇರೆ ಹಂತ ಹಂತವಾಗಿ ಯಾವ ಯಾವ ತಿಂಗಳು ಯಾವ್ದನ್ನ ಕೊಡ್ಬೇಕು, ಎಷ್ಟರ ಮಟ್ಟಿಗೆ ಕೊಡ್ಬೇಕು, ಜೊತೆಗೆ ಆ ಈ ಒಂದೊಂದು ಬೇರೆ ಬೇರೆ ಕಂಟೆಂಟ್ ಆಗಿರ್ತವೆ.
ಹಾ
ಸೊ ಅದನ್ನ ಯಾವ ತರ ಕೊಡ್ಬೇಕು ಅನ್ನೋದನ್ನ ಮುಂದಿನ ಭಾಗದಲ್ಲಿ ಪರಿಪೂರ್ಣ ವ್ಯಾಕ್ಸಿನ್ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀವಿ.
ಹಾ
ಜೊತೆಗೆ ಡಿವಾರ್ಮಿಂಗ್ ಬಗ್ಗೆ, ಪರ್ಟಿಕ್ಯುಲರ್ ಡಿವಾರ್ಮಿಂಗ್ ಬಗ್ಗೆನೇ ಒಂದು ವಿಡಿಯೋನ ಮಾಡ್ಬೇಕು ಅನ್ಕೊಂಡಿದೀವಿ.
ವಿಡಿಯೋ ಮಾಡ್ತೀವಿ.
ಹೇಳಿ ಮುಂದೆ.
ಮತ್ತೆ ಲಿವರ್ ಟಾನಿಕ್ ಅಂತ ನೆಕ್ಸ್ಟ್ ಕಾನ್ಸೆಪ್ಟ್ ಬರುತ್ತೆ. ಲಿವರ್ ಟಾನಿಕ್ ಮತ್ತೆ ಗ್ರೋತ್ ಪ್ರಮೋಟರ್. ಲಿವರ್ ಟಾನಿಕ್ ಒಂದು ಎಲ್ಲರೂ ಲಿವರ್ ಟಾನಿಕ್ ಅಂದ್ರೆ ಬಂದು ಬ್ರೋಟಾನ್ ಅಥವಾ ಬ್ರೋಟಾನ್ ಕೊಡಿ ಎಲ್ಲ ಒಂದೇ ಕಂಪ್ನಿದು ಒಂದೇ ತರ ಯೂಸ್ ಮಾಡ್ತಾರಲ್ಲ, ಅದು ಸರಿಯಲ್ಲ. ಸಣ್ಣ ಮರಿಗಳಿಗೆ ಹಿಡಿದು ದೊಡ್ಡ ಫ್ಯಾಟ್ನಿಂಗ್ ಬಂದಿರ್ತಾವಲ್ಲ, ಅದಕ್ಕೆ ಎಲ್ಲಾ ತರಕ್ಕೆ ಸಪರೇಟ್ ಸಪರೇಟ್ ಆಗಿ ಬರುತ್ತೆ. ಒಂದ್ ಲಿವರ್ ಟಾನಿಕ್ ಅಲ್ಲಿ ಎಲ್ಲಾ ತರನು ಸಿಗಲ್ಲ. ಅದಕ್ಕೆ ಅದ್ರ ತಕ್ಕಾಗಿ ಈಗ ನೀವು ಫ್ಯಾಟ್ನಿಂಗ್ ಸ್ಟಾಲ್ ಫೀಡಿಂಗ್ ಮಾಡ್ತಿದ್ರೆ ಫ್ಯಾಟ್ನಿಂಗ್ ಮಾಡಕ್ಕೆ ಅದು ಬೇರೆ ಇರುತ್ತೆ. ಮತ್ತು ಕುರಿ ಸಂಚಾರಿ ಕುರಿ ಸಾಕಾಣಿಕೆ ಅವ್ರದ್ದು ಏನ್ ಪ್ರಾಬ್ಲಮ್ ಅಂದ್ರೆ ಕುರಿಗಳನ್ನೆಲ್ಲ ಹಚ್ಚಿ ಮೇಯ್ತಾ ಇಲ್ಲ ಅಂತದಕ್ಕೆ ಬೇರೆ ಟಾನಿಕೇ ಇರುತ್ತೆ. ಮತ್ತೆ ನಮ್ ಕುರಿ ಕಂದ ಹಾಕ್ಬಾರ್ದು, ಗಬ್ಬೆ ಎಳೆ ಗಬ್ಬಿದೆ ಅಂತಕ್ಕೆ ಬೇರೆನೇ ಇದೆ ಟಾನಿಕ್. ಆ ತರ ನೀವು ಅಪ್ರೋಚ್ ನಾವು ಎಲ್ಲ ನಿಮ್ಗೆ ಅದ್ರ ಬಗ್ಗೆ ವಿವರಣೆ ಕೊಡ್ತೀವಿ. ಗ್ರೋತ್ ಪ್ರಮೋಟರ್ ಅಂತ ಬರುತ್ತೆ. ಗ್ರೋತ್ ಪ್ರಮೋಟರ್ ಇವು ಯಾವಕ್ಕಂದ್ರೆ ಎರಡ್ ತಿಂಗಳು ಮರಿ ಇರುತ್ತೆ, ಒಂದ್ ತಿಂಗಳು ಮರಿ ಇರುತ್ತೆ. ಕುರಿ ಸಾಕಾಣಿಕೆ ಅದನ್ನ ಮೇಯಿಸಿ ಮೂರ್ ತಿಂಗಳಲ್ಲಿ ಮಾರ್ಬೇಕಂತಿರ್ತಾರೆ. ಗ್ರೋತ್ ಪ್ರಮೋಟರ್ ಇಂದ ಅವು ಚೆನ್ನಾಗಿ ಬೆಳಿತವೆ, ಅದು ಮತ್ತೆ ಉತ್ತಮ ರೇಟ್ ಸಿಗತ್ತೆ ಅದಕ್ಕೆ. ನೆಕ್ಸ್ಟ್ ಫಸ್ಟ್ ಏಡ್ ಮೆಡಿಸಿನ್ಸ್ ಅಂತ ಬರುತ್ತೆ ನೋಡಿ. ಡಾಕ್ಟರ್ ಅಂದ್ರೆ ಎಲ್ಲಾ ಟೈಮಲ್ಲಿ ಸಿಗಕ್ಕಾಗಲ್ಲ ನಿಮ್ಗೆ. ರಾತ್ರಿ ಹನ್ನೆರಡು ಆಗಿರ್ಬೋದು ಅಥವಾ ಎರಡು ಬೆಳಿಗ್ಗೆ ಎರಡು ಗಂಟೆ ಆಗಿರ್ಬೋದು, ಆ ಟೈಮಲ್ಲಿ ಸಿಗಕ್ಕಾಗಲ್ಲ.
ಹೌದು.
ಅಂತ ಟೈಮಲ್ಲಿ ನಿಮ್ಗೆ ಫಸ್ಟ್ ಏಡ್ ಅಂತ ಒಂದು ನಾವು ತಿಳಿಸ್ಕೊಡ್ತೀವಿ. ಅದರಿಂದ ನಿಮ್ ರಾಸುಗಳನ್ನು ಉಳಿಸ್ಕೋಬಹುದು. ಅಷ್ಟೋ ಮಟ್ಟಿಗೆ ಬೆಳಿಗ್ಗೆ ಡಾಕ್ಟರ್ ಬರೋ ತನಕ ಅದು ಜೀವಂತ ಇದ್ರೆ ಸಾಕು, ಅಲ್ಲಿ ತನಕ ಅವ್ರು ಬಂದು ಉಪಚಾರ ಮಾಡ್ತಾರೆ ಮುಂದಿನ.
ಹೌದು. ಇದಕ್ಕ ಏನಂತಂದ್ರ ಪ್ರಥಮ ಚಿಕಿತ್ಸೆ ಅಂತ ಪ್ರತಿಯೊಬ್ಬ ಕುರಿಗಾರ ಹತ್ರ ಕೂಡ ನಾರ್ಮಲ್ ಡಿಸೀಸ್ ಬರುವಂತವು, ಈಗ ನೆಗಡಿ ಆಗಿರ್ಬೋದು, ನಾರ್ಮಲ್ ಜ್ವರ ಆಗಿರ್ಬೋದು, ಸೊ ಒಂದ್ ಬೇದಿ ಆಗಿರ್ಬೋದು.
ಹ್ಮ್.
ಸೊ ಈ ನಾರ್ಮಲ್ ಇರುವಂತವಕ್ಕೆಲ್ಲ ನಾವು ಆಲ್ರೆಡಿ ಮುಂದಿನ ದಿನಮಾನಗಳಿಗೆ ನಮ್ದೇ ಆದ ಒಂದು ಕಿಟ್ ಅನ್ನ ರೆಡಿ ಮಾಡ್ತಾ ಇದ್ದೀವಿ. ಸೊ ಡಾಕ್ಟರ್ ರೋಹಿತ್ ರೋಹಿತ್ ಸರ್ ಮತ್ತು ನಾವು ಸೇರಿ, ಸೊ ನಮ್ಮ ರಾಯಣ್ಣ ಎ ಪಿ ಒ ಕಡೆಯಿಂದ ಪ್ರತಿ ಕರ್ನಾಟಕದ ಪ್ರತಿಯೊಂದು ಮೂಲೆ ಯಾರಿದ್ರು ಕೂಡ ನಾವು ಕಿಟ್ ಅನ್ನ ರೆಡಿ ಮಾಡ್ಕೊಡ್ತೀವಿ. ಪ್ರಥಮ ಚಿಕಿತ್ಸೆಗೆ ಬೇಕಾಗುವಂತ ಎಲ್ಲ ತರಹದ ಜ್ವರ ಚೆಕ್ ಮಾಡೋ ಥರ್ಮಾಮೀಟರ್ ಆಗಿರ್ಬೋದು. ಸೊ ಯಾವ ಒಂದು ನಾರ್ಮಲ್ ಇರುವಂತ ಎಲ್ಲದಕ್ಕೂ ಕೂಡ ನಮ್ಮ ಹತ್ರ ಒಂದು ಒಂದು ಕಿಟ್ ಅನ್ನ ರೆಡಿ ಮಾಡಿ ಕೊಡ್ತೀವಿ. ಸೊ ಅದು ಕೂಡ ಅತಿ ರಿಯಾಯಿತಿ ದರದಲ್ಲಿ, ನಾನು ಹೋಲ್ಸೇಲ್ ದರದಲ್ಲಿ ಕೊಡುವಂತದ್ದು ಒಂದು ಮುಂದಿನ ಪ್ಲಾನ್ ಮಾಡ್ತಾ ಇದ್ವಿ. ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಅದ್ರ ಜೊತೆ ಹೇಳಿ ಸರ್, ಮುಂದಿನ ಮಾಹಿತಿಯನ್ನ ಕೊಡಿ.
ನೆಕ್ಸ್ಟ್ ಈಗ ಫಸ್ಟ್ ಏಡ್ ಮೆಡಿಸಿನ್, ಸಣ್ಣಗೆ ಜ್ವರ ಬರೋದು ಅಥವಾ ಮೇವು ತಿಂತ ಇಲ್ಲ, ಆ ತರ ಸಣ್ಣ ಸಣ್ಣದು ಇಂಜೆಕ್ಷನ್ ತರ ಬರ್ತದೆ, ಟಾನಿಕ್ ಇಂಜೆಕ್ಷನ್ಸ್, ಅವಕ್ಕೆಲ್ಲ ಸ್ವಲ್ಪ ಮಾಹಿತಿ ಕೊಡ್ತೀವಿ.
ಹಾ,
ಮತ್ತೆ mineral mixture, mineral liquid block ಅಂತ ಬರುತ್ತೆ. ಮಿನರಲ್ ಮಿಕ್ಸ್ಚರ್, ಈಗ ಮಿನರಲ್ ಮಿಕ್ಸ್ಚರ್ ಮತ್ತು mineral liquid block. Mineral mixture ಯಾಕಂದ್ರೆ ಎಲ್ಲ ಕೊಡೋ ಮೇವಲ್ಲಿ ಎಲ್ಲಾ ತರದ ಅಂಶಗಳು, ಖನಿಜ ಅಂಶಗಳು ಎಲ್ಲಾ ತರ ಇರಲ್ಲ. ಇದನ್ನ ಯಾವ ಯಾವ ರೀತಿ ಮಿಕ್ಸ್ ಮಾಡ್ಬೇಕು, ಸೈಲೇಜ್ ಮಾಡ್ತೀರಾ, ಸೈಲೇಜ್ ಅಲ್ಲಿ ಯಾವ ತರ ಮಿಕ್ಸ್ಚರ್ ನ ಯೂಸ್ ಮಾಡ್ಬೇಕು ಎಲ್ಲ ಅದನ್ನ ನಿಮ್ಗೆ ಹೇಳ್ಕೊಡ್ತೀವಿ. ಡೈಜೆಷನ್ ಪೌಡರ್, ಡೈಜೆಷನ್ ಬಗ್ಗೆ ಮೆಜಾರಿಟಿ ಏನಂದ್ರೆ ಎಲ್ಲ ಚೆನ್ನಾಗಿ ಮೇವು ಹಾಕ್ತೀರಾ, ಚೆನ್ನಾಗಿ ಟಾನಿಕ್ ಹಾಕ್ತೀರಾ, ಎಲ್ಲ ಹಾಕ್ತೀರಾ, ಆದ್ರೂ ನಿಮ್ದು ಇಂಪ್ರೂವ್ಮೆಂಟ್ ಬರ್ತಾ ಇರಲ್ಲ ನಿಮ್ಮ ರಾಸುಗಳು. ಅವಾಗ ಏನ್ ಮಾಡ್ಬೇಕು, ಡೈಜೆಷನ್ ಪೌಡರ್ ಇದು ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ಒಳಗಡೆ ಸರಿಯಾಗಿ ಡೈಜೆಷನ್ ಆಗ್ಲಿಲ್ಲ, ಅದು ವಾಪಸ್ ಮೇಲಕ್ಕೆ ಹಾಕ್ಲಿಲ್ಲ ಅಂದ್ರೆ ಅದು ಏನು ಉತ್ಪನ್ನ ಬರಲ್ಲ ಅಥವಾ ಅದ್ರದ್ದು ಬೆಳವಣಿಗೆನೇ ಸರಿಯಾಗಿ ಆಗಲ್ಲ, ಜೀರ್ಣಕ್ರಿಯೆನೇ ತಪ್ಪಾಗ್ಬಿಡುತ್ತೆ.
ಜೀರ್ಣಕ್ರಿಯೆ ಸರಿ ಆಗೋದಿಲ್ಲ.
ಅದನ್ನ ಸರಿಯಾಗಿ ಮಾಡುವಂಗೆ ನಾವು ಅದನ್ನು ಹೇಳ್ತೀವಿ ನಿಮ್ಗೆ, ಯಾವ ಪೌಡರ್ಸ್ ಯೂಸ್ ಮಾಡ್ಬೋದು ಅಂತ ಎಲ್ಲ ನಿಮ್ಗೆ ಮಾಹಿತಿ ಕೊಡ್ತೀವಿ.
ಆ ಸರಿ, ಒಟ್ಟಾರೆಯಾಗಿ ಆ ನಮ್ಮ ಉದ್ದೇಶ ಏನಪ್ಪಾ ಅಂತಂದ್ರ ಕಟ್ಟ ಕಡೆಯ ಕುರುಗಾರರಿಗೆ ಕೈ ಎಟುಕುವ ರೀತಿಯಲ್ಲಿ ಸರಳವಾಗಿರ್ತಕ್ಕಂಥ ಔಷಧಿಗಳು ಎಲ್ಲ ಕಡೆ ಎಲ್ಲವೂ ಕಡೆ ಎಲ್ಲ ಭಾಗದಲ್ಲೂ ಸಿಗೋದಿಲ್ಲ. ಸಿಗ್ತಕ್ಕಂತ ತಮ್ಮ ಜೊತೆಗೆ ಇಟ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಅಥವಾ ಮಾಹಿತಿ ಇರಲಿ. ಈಗ ಯಾವ್ದೋ ಒಂದು ಕ್ರಿಟಿಕಲ್ ಕಂಡೀಷನ್ ಇರುತ್ತೆ, ಆ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಆ ಒಂದು ಟೈಮ್ ಚೆನ್ನಾಗಿ ನಿಭಾಯಿಸಿದ್ರೆ ಸಾಕು. ಸೊ ಆ ಒಂದು ಹೊತ್ತಾಗ ನಾವು ಕೂಡ ಫೋನ್ ಮುಖಾಂತರ ಡಾಕ್ಟರ್ ರೋಹಿತ್ ಸರ್ ಆಗಿರ್ಬೋದು ಅಥವಾ ನಾನು ಕೂಡ, ನೀವೇನಾದ್ರೂ ನಿಮಗೆ ಬಹಳ ಆ ತರ ಕ್ರಿಟಿಕಲ್ ಕಂಡೀಷನ್ ಬಂದ್ರೆ ಕಾಲ್ ಮಾಡಿ ಇರುವಂತ ಮೆಡಿಸಿನ್ ಬಗ್ಗೆ ಪರಿಪೂರ್ಣ ಮಾಹಿತಿ ತಗೊಂಡು ಮುಂದುವರಿರಿ. ಇಲ್ಲ ಹತ್ತಿರದ ಯಾವ ಆರೋಗ್ಯ ಅಧಿಕಾರಿ ಅಥವಾ ಡಾಕ್ಟರ್ಸ್, ವೆಟರ್ನರಿ ಡಾಕ್ಟರ್ಸ್ ಇದ್ರೆ ಅವ್ರ ಮುಖಾಂತರ ರೆಫರ್ ಮಾಡಿ ಹಾಕುವಂತದ್ದು. ಈಗ ಎಕ್ಸಾಂಪಲ್ ಏನಪ್ಪಾ ಅಂತಂದ್ರೆ ಡಿವಾರ್ಮಿಂಗ್ ಮಾಡ್ಬೇಕಾದ್ರೆ ಈಗ ಝೈಕ್ಲೋಸ್ ಅಂತಿದೆ. ಈ ಝೈಕ್ಲೋಸ್ ಎಷ್ಟು ಡೇಂಜರ್ ಅಪ್ಪ ಅಂತಂದ್ರೆ ಏನ್ ನಾವು ಹಾಕುವಂತ ಡೋಸ್ ಸ್ವಲ್ಪ ಜಾಸ್ತಿ ಆದಾಗ ಸಾಯುವಂತ ಆ ಇದಿರುತ್ತೆ. ಜೊತೆಗೆ ಕಣ್ಣು ಹೋಗೋದು, ಕಾಲ್ ಹೋಗೋದು ಅಂತ ಬೇರೆ ಬೇರೆ ಡಿಸೀಸ್ ಇರ್ತಾವ. ಸೊ ನಾವೇನಾದ್ರು ಎಷ್ಟು ಎಮ್ ಎಲ್ ಹಾಕಿ ಅಂತ ಹೇಳಿದಾಗ ನೀವು ಏನೋ ಓವರ್ ಆಗಿ ಹೆಚ್ಚು ಗೊತ್ತಾಗದೆ ಅಥವಾ ತಿಳಿಲಾರ್ದೆ ಏನೋ ಒಂದು ಹ್ಮ್ ತಪ್ಪಿನಲ್ಲಿ ಒಂದ್ ಐದು ಅಥವಾ ಐದು ಎಮ್ ಎಲ್ ಹಾಕೋಲ್ಲಿ ಹತ್ತು ಎಮ್ ಎಲ್ ಹಾಕಿದ್ರೆ ಮುಗಿದ್ ಕತೆ. ಸೊ ಆ ತರ ಸಮಸ್ಯೆಗಳಾಗ್ಬಾರ್ದು. ನಾವಿಲ್ಲಿ ಯಾರು ಹಾಕಂತ ಹೇಳೋದಿಲ್ಲ, ನಮ್ಮ ಉದ್ದೇಶ ರೆಫರ್ ಇದು ಇದನ್ನ ಯೂಸ್ ಮಾಡ್ಬೋದು ಅನ್ನೋದು ಮಾತ್ರ ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀವಿ ನಾವು. ಸೊ ಅದನ್ನ ಸರಿಯಾಗಿ ಸರಿಯಾದ ರೀತಿಯಲ್ಲಿ ಆ ಹಾ ಸರಿಯಾದ ಪ್ರಮಾಣದಲ್ಲಿ ನೀವೇನಾದ್ರು ಅದನ್ನ ಹಾಕಿದ್ದೆ ಆದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.
ಸರಿಯಾದ ಪ್ರಮಾಣದಲ್ಲಿ.
ಇಲ್ಲ ಇಲ್ಲಿ ನಮ್ಮ ಹೆಸರು ಕೆಡಬಾರ್ದು, ಬಟ್ ತಮ್ಮಿದು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದೀವಿ. ಈಗ ನಾವು ಡಿ ಇದಾದ ತಕ್ಷಣ ಎರಡನೇ ಭಾಗ ಅಂತ ಹೇಳಿ, ಇದು ಮೊದಲನೇ ಭಾಗ, ಎರಡನೇ ಭಾಗ ಡಿವಾರ್ಮಿಂಗು, ಮೂರನೇ ಭಾಗ ವ್ಯಾಕ್ಸಿನೇಷನ್. ಸೊ ಹಿಂಗ್ ಹಂತ ಹಂತವಾಗಿ ಎಷ್ಟು ವಿಡಿಯೋಗಳು ಆಗ್ತಾವ ಭಾಗ ಆಗ್ತದೆ. ಅವನ್ನೆಲ್ಲ ಮುಂದಿನ ದಿನ ವಿಡಿಯೋಗಳನ್ನ ಮಾಡ್ತೀವಿ. ಸೊ ಇದರ ಇದ್ರ ಬಳಕೆನ ಸರಿಯಾಗಿ ಉತ್ಸ- ಸದುಪಯೋಗ ಸದುಪಯೋಗ ಪಡಿಸ್ಬೇಕು ಕುರಿಗಾರರು. ಯಾಕಪ್ಪ ಅಂತಂದ್ರೆ ಅವ್ರಿಗೆ ಹೆಲ್ಪ್ ಆಗ್ಲಿ. ಮುಂದೆ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಒಂದು ರಾಯಣ್ಣ ಆಡು ಸಾಗಾಣಿಕೆ ರೈತ ಉತ್ಪಾದಕರ ಕಂಪನಿಯಿಂದ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ನಾವು ಯಾರಿಗ್ ಬೇಕೋ ಆ ಪ್ರತಿಶತ ಅಂದ್ರೆ ರಿಯಾಯಿತಿ ದರದಲ್ಲಿ ಇಪ್ಪತ್ತು ಪರ್ಸೆಂಟ್ ಹಿಡ್ಕೊಂಡು ಮೂವತ್ತಕ್ಕಿಂತ ಹೆಚ್ಚಿಗೆ ಒಂದೊಂದು ಪ್ರಾಡಕ್ಟ್ ಬರ್ತಿರ್ತವೆ. ಅಂತವು ಅಂತವಕ್ಕೆಲ್ಲ ಆ ಪ್ರಾಡಕ್ಟ್ ಅನ್ನ ನಿಮಗೆ ಅಗದಿ ಎಲ್ಲರೂ ನಿಮ್ಗೆ ಎಂ ಆರ್ ಪಿ ರೇಟ್ ಅಲ್ಲಿ ಕೊಡ್ತಾರೆ. ನಾವು ಯಾವ್ದು ಎಂ ಆರ್ ಪಿ ರೇಟ್ ಅಲ್ಲಿ ಎಂ ಆರ್ ಪಿಗೆ ಇಪ್ಪತ್ತೈದರಿಂದ ನಲ್ವತ್ತರವರೆಗೂ ಕೂಡ ಆ, ರಿಯಾಯಿತಿ ದರದಲ್ಲಿ, ಪರ್ಸೆಂಟೇಜ್ ಅಲ್ಲಿ ರಿಯಾಯಿತಿ ದರದಲ್ಲಿ ನಾವು ಕೊಡ್ತೀವಿ. ಸೊ ಹೀಗಾಗಿ ಯಾವುದೇ ಔಷಧಿ ಇರ್ಲಿ, ನೀವು ಜಸ್ಟ್ ರೆಫರ್ ಮಾಡಿ. ಆ ನೀವು ನಮ್ಗೆ ಇದು ಬೇಕಂತಂದಾಗ ಬೇಕಾದ್ರೆ ನಾವು ಕಿಟ್ ಕೊಡುವಾಗ ಕೊಡ್ತೀವಿ. ನೀವು ಇಷ್ಟು ಕಳಿಸಿ ಅಂತ ಹೇಳಿದ್ರೆ ನೀವು ಕರ್ನಾ- ಎಲ್ಲಿ ಇದ್ರು ಕೂಡ ನಾವು ಕೊರಿಯರ್ ಅಥವಾ ಆ ಮುಖಾಂತರ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೀವಿ. ಆ ಇಷ್ಟ ಹೇಳಿ ಈ ಒಂದು ಭಾಗವನ್ನ ಇಲ್ಲಿಗೆ ಮುಗಿಸ್ತೀವಿ. ನಂತರ ಡಿವಾರ್ಮಿಂಗ್ ಅಂತ ಮುಂದಿನ ಭಾಗದಲ್ಲಿ ಪರ್ಟಿಕ್ಯುಲರ್ ಡಿವಾರ್ಮಿಂಗ್ ಸಲುವಾಗಿನೇ ಯಾವ ಎಷ್ಟು ಕಂಪನಿ ಇದಾವೆ, ಅಲ್ಬೆಂಡಜೋಲ್ ಆಗಿರ್ಬೋದು, ಪೆನ್ಬೆಂಡಜೋಲ್ ಆಗಿರ್ಬೋದು, ಐರ್ ಐರ್ಮೆಕ್ಟಿನ್ ಆಗಿರ್ಬೋದು. ಸೊ ಬೇರೆ ಬೇರೆ ಯಾವಾಗ ಏನ್ ಮಾಡ್ಬೇಕು, ಎಂತ ಮಾಡ್ಬೇಕು, ಪ್ರತಿಯೊಂದು ಮಾಹಿತಿ ಮ- ತಗೊಂಡು ತಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದ, ನಮಸ್ತೆ.
ನಮಸ್ತೆ.
ಕಟ್ ಮಾಡ.